ಎಲ್ಲಿರುವನು ಆ ದೇವರು? ಕರುಣೆಯಿಲ್ಲದ ಕಟುಕ. ಆ ದೇವರು ಇದ್ದಿದ್ದು ನಿಜವಾಗಿದ್ದರೆ ನನ್ನನ್ನು ಅನಾಥನನ್ನಾಗಿ ಮಾಡಿ ಭೂಮಿ ಮೇಲೆ ಬಿಡುತ್ತಿರಲಿಲ್ಲ. ಈ ಪ್ರಪಂಚದಲ್ಲಿ ನನ್ನವರಂತ ಇದ್ದರೆ ಅದು ಕನ್ನಡಿ ಮಾತ್ರ. ಅದರ ಎದುರು ನಿಂತಾಗ ಅಳುತ್ತದೆ, ಆದರೆ ನಗುವುದಿಲ್ಲ. ದುಃಖವನ್ನು ಮರೆಸಲು ತಾಯಿಯ ಮಡಿಲಿರಬೇಕು, ಬದುಕಲು ಮಾರ್ಗದರ್ಶನ ತೋರಲು ತಂದೆ. ಕಷ್ಟ ಸುಖ ಹಂಚಿಕೊಳ್ಳಲು ಅಕ್ಕ ತಂಗಿಯರೆಂಬ ಸಂಬಂಧವಿರಬೇಕು. ಏನೇ ಬರಲಿ ಅಣ್ಣ ತಮ್ಮಂದಿರಬೇಕು, ಅದಕ್ಕೆ ಬಲವಿದೆ. ಆದರೆ ನನಗೆ ಹೆತ್ತವರೆಂತೂ ಹತ್ತವರು ಯಾರೆಂದು ನನಗೆ ಗೊತ್ತಿಲ್ಲ. ಆ ಭಗವಂತ ನನ್ನ ಹಣೆ ಬರ ಎಷ್ಟು ಕೆಟ್ಟದ್ದಾಗಿ ಬರೆದಿದ್ದಾನೆಂದರೆ ನಗುವ ದಿನಗಳಿಗಿಂತ ಅಳುವ ದಿನಗಳೇ ಜಾಸ್ತಿ. ಅಮ್ಮ ಜಗನ್ಮಾತೆ, ನಿನ್ನ ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕ ಮಾಡಿ ಕರುಳಿನ ಹಾರ ಮಾಡಿ 9 ತಿಂಗಳ ಜೋಪಾನ ಮಾಡಿ ಈ ಭೂಮಿಗೆ ಒಗೆದು ಕಣ್ಮರೆಯಾದೆಯಾ ತಾಯಿ. ನಿನ್ನ ಹೆತ್ತವರನ್ನು ನೀನೇ ಹುಡುಕಿಕೋ ಎಂದು ಬಿಟ್ಟು ಹೋದೆಯಾ. ಹಾಗಿದ್ದರೆ ನನಗೆ ಕಷ್ಟ ಬರದ ಹಾಗೆ ಲಾಲನೆ ಪಾಲನೆ ಮಾಡಿ ಈ ಊರ ಗರ್ಭ ಶ್ರೀಮಂತ ನಾಗೇಂದ್ರ ಪ್ರಸಾದನ ಹತ್ತಿರ ಕೆಲಸ ಕೊಡಿಸಿದ್ದಾರೆ. ಆದರೆ ಆ ನಾಗೇಂದ್ರ ಪ್ರಸಾದ ಮಾಡುವ ಕಾರ್ಯ ನನಗೆ ಸರಿದೂಗದು. ಅನ್ಯಾಯ, ಧರ್ಮ, ಅತ್ಯಾಚಾರವೆಸಗುವ ಕಿರಾತಕ. ನಾಗೇಂದ್ರ ಪ್ರಸಾದನಿಗೆ ನರಕದ ದಾರಿ ತೋರಿಸದಿದ್ದರೆ ನನ್ನ ಹೆಸರು ಬಣ್ಣದ ನಿಕರಿಗೆ ಕಾಲು ಕೆದರಿದ ಗಜೇಂದ್ರನೇ ಅಲ್ಲ. ಏ!